Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯಲ್ಲಿ ಅತಿ ಉತ್ತಮವನ್ನು ಸೇವೆ ಸಲ್ಲಿಸಿ ಮೀನಾಕ್ಷಿ ಸದಾಶಿವ ಕುಲಕರ್ಣಿ ಇವರು 31 ಮೇ 2024ರಂದು ವಯೋನಿವೃತ್ತಿ ಹೊಂದಿದರು. ಅವರು ಒಟ್ಟು 37 ವರ್ಷ 4.5 ತಿಂಗಳವರೆಗೆ ಉತ್ತಮವಾದಂಥ ಸೇವೆ ಸಲ್ಲಿಸಿ ಪುರಸಭೆಯಿಂದ ನಿವೃತ್ತಿ ಹೊಂದಿದರು. 31 ಮೇ 2024ರಂದು ಸೇವಾ ನಿವೃತ್ತಿ ಹೊಂದಿದ ನಿಮಿತ್ತವಾಗಿ ಅವರಿಗೆ ಎಲ್ಲ ಸಿಬ್ಬಂದಿ ವರ್ಗದಿಂದ, ಅಧಿಕಾರಿಗಳಿಂದ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಹಾಗೂ ಶ್ರೀಫಲವನ್ನು ನೀಡಿ ಅವರಿಗೆ ಬೀಳ್ಕೊಡಲು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮೀನಾಕ್ಷಿ ಸದಾಶಿವ ಕುಲಕರ್ಣಿ ಇವರು ಅತಿ ಉತ್ತಮವಾಗಿ ಕಾರ್ಯ ಸೇವೆ ಸಲ್ಲಿಸಿದರಿಂದ ಸಂಕೇಶ್ವರಕ್ಕೆ ಅವರು ಚಿರಪರಿಚಿತರಾಗಿರುತ್ತಾರೆ. ಮೀನಾಕ್ಷಿ ಸದಾಶಿವ ಕುಲಕರ್ಣಿ ಮೇಡಮ್ ಇವರು ತಮ್ಮ ಸೇವೆಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಹತ್ತದ ಹಾಗೆ ಕಾರ್ಯವನ್ನು ನಿರ್ವಹಿಸಿ ಎಲ್ಲರ ಮನವನ್ನು ಸೆಳೆದಿದ್ದಾರೆ. ದಕ್ಷ ಒಂದು ಸೇವೆಯನ್ನು ಮಾಡುತ್ತಾ ಇವರು ಎಲ್ಲರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವಂಥ ಒಬ್ಬ ಮೇಡಮ್ ಆಗಿರುತ್ತಾರೆ. ಮೀನಾಕ್ಷಿ ಸದಾಶಿವ ಕುಲಕರ್ಣಿ ಇವರ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ. ಇವರ ಪತಿ ದೇವರಾಜ್ ಪಾಟೀಲ್ ಇವರು ಕೂಡ ನಿವೃತ್ತ ಹೊಂದಿದಂಥ ಪೋಸ್ಟ್ ಡಿಪಾರ್ಟ್ಮೆಂಟದ ಅಧಿಕಾರಿ. ಮೀನಾಕ್ಷಿ ಸದಾಶಿವ ಕುಲಕರ್ಣಿ ಪತಿ ದೇವರಾಜ್ ಪಾಟೀಲ್, ಸಂಕೇತ ಹಿರಿಯ ಮಗಳು, ನಿಖಿತಾ ಕಿರಿಯ ಮಗಳು, ಶ್ರೇಯಾ ಮೊಮ್ಮಗಳು, ಹೀಗೆ ಇವರ ಕುಟುಂಬ ಸದಸ್ಯರು ಹೊಂದಿರುತ್ತಾರೆ. ಇವರ ಮುಂದಿನ ಒಂದು ಜೀವನ, ಇವರ ಆಯುಷ್ಯ ಆರೋಗ್ಯ ಸುಗಮವಾಗಲಿ, ಒಳ್ಳೆಯದಾಗಲಿ ಅಂತೂ ಆ ಭಗವಂತನಲ್ಲಿ ಬೇಡಿಕೊಂಡು ಅವರಿಗೆ ಶುಭಾಶಯಗಳನ್ನು ಕೋರುತ್ತೇವೆ. TEJ PRABHU NEWS, Sankeshwar.
ಸೇವೆ ನಾವು ಹೇಳ್ತಿದ್ವಿ, ನಾವು ಸವದತ್ತಿಗೆ ಹೋದಾಗ ಅಲ್ಲಿ ಅಮ್ಮ ಇದು ಹೋಗಮ್ಮ ಅಲ್ಲಿ ಅಲ್ಲಿ ಸಂಕೇಶ್ವರ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ತಿದ್ವಿ. ಎಲ್ಲಿ ಹೋದಲ್ಲಿ ಆ ರೀತಿ ಹೇಳ್ಕೊತ ಹೋಗ್ತೀವಿ. ಯಾಕಂದ್ರೆ ನಾವು ಮುಧೋಳಕ್ಕೂ ಬಂದಿದ್ರು ಮೇಡಮ್, ಆಮೇಲೆ ರಾಮದುರ್ಗಕ್ಕೂ ಮಾಡಿ ನಾವು ಅಲ್ಲಿ ಇದ್ದಿದ್ದಿಲ್ಲ, ಮುಧೋಳ ಪರಿಸ್ಥಿತಿ ಅಲ್ಲೇ ಬಂದಿದ್ರು. ಆದ್ರೆ ಅವ್ರ ಸೇವೆ ಒಳ್ಳೆಯ ಒಂದು ಕೆಲಸಗಾರರು. ಇದೇ ನಮ್ಮ ಗಡದವರು ಇನ್ನೂ 10 ವರ್ಷ ಸೇವೆ ಮಾಡಂಗೆ ಅದಾರ. ಯಾಕಂದ್ರೆ ಅವರೆಲ್ಲ ಶಕ್ತಿ ಐತಿ. ಅವರ ಒಂದು ಸೇವೆಯಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸ ಮಾಡೋದು. ಸಂಕೇಶ್ವರ ಇದ್ದಾಗ ನಮ್ಮ ನಿಪ್ಪಾಣಿ ನಗರಸಭೆಯಲ್ಲಿ ಅವರು ನಮ್ಮ ಅವ್ರ ಶಿಷ್ಯ ಹುಲಿಕಟ್ಟೆ ಆಯುಕ್ತರು ಎಲ್ಲ ಒಳ್ಳೆ ಕೆಲಸ ಸರ್. ಯಾಕಂದ್ರೆ ನಮ್ಮ ಕೈಯಾಗ ಒಂದು ಹುಲಿಕಟ್ಟೆನೂ ಒಂದು ನಮ್ಮ ಕೈಯಾಗ ಐತೆ ಸಂಕೇಶ್ವರ ಮುಧೋಳಕ್ಕಿದ್ದಾಗ. ಅದಕ್ಕೆ ಆ ದಿವಸ ಕುಲಕರ್ಣಿ ಮೇಡಮ್ ಅವರು 37 ವರ್ಷ ಅತಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ.
ಹಾಗೂ ವಿಳಾಸದವರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. 37 ವರ್ಷ 4.5 ತಿಂಗಳ ಈ ಒಂದು ಕರ್ತವ್ಯ ನಿರ್ವಹಿಸಲಿಕ್ಕೆ ಆ ದೇವರ ಆಶೀರ್ವಾದವು ಹಾಗೂ ತಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿತ್ತು. ತಮ್ಮೆಲ್ಲರ ಜೀವನದಲ್ಲಿ ಆ ದೇವರ ಸುಖ ಶಾಂತಿಯನ್ನು ನೀಡಲಿ ಹಾಗೂ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಇನ್ನೂ ಹೆಚ್ಚಿನ ಒಂದು ಬಡ್ತಿ ಸಿಕ್ಕುವ, ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂತ ಅವಕಾಶವನ್ನು ದೇವರು ತಮ್ಮೆಲ್ಲರಿಗೂ ಕರುಣಿಸಲಿ ಅಂತ ಹೇಳ್ತಾ ನನ್ನ.
मी मराठीतच बोलते, मला कन्नडमध्ये मला बोलायला थोडा प्रॉब्लेम होतो.
ನಾಯಕ್
आज कुलकर्णी मॅडमांचा आपल्या इथे संकेश्वर म्युन्सिपाल्टीमध्ये रिटायरमेंटचा शेवटचा दिवस, वयोनिवृत्तीचा. आणि तसं बघायला गेलं की मी ज्यावेळेला इथे म्युन्सिपाल्टीमध्ये आले, मला असं माझ्या आईजवळ बोलल्यासारखं त्यांच्याशी वाटायचं. कोणत्याही कामामध्ये त्यांना.
ಇದೊಂದು ಸಿಂಪಲ್ ಆಗಿ ಎರಡೇ ವಿಷಯ ಹೇಳ್ಬೇಕಂದ್ರ ಎರಡು ಇನ್ಸಿಡೆಂಟ್ ನಡೆದು ನಮ್ಮ ಕಣ್ಣು. ಒಂದು, ಆ ಮೇಡಮ್ 42 ಸೆಕೆಂಡ್ದಾಗ ತಮ್ದು ಏನಂದ್ರೆ ಭಾಷಣ ಮುಗಿಸಿದ್ರು. 42 ಸೆಕೆಂಡ್. ಅಲ್ಲಿ 42 ಸೆಕೆಂಡ್ 30 ವರ್ಷ 4 ತಿಂಗಳು ಸರ್ವಿಸ್ ಐತಿ. ಮಾತು ಕಡಿಮೆ, ಕೆಲಸ ಜಾಸ್ತಿ ಅನ್ನಕ್ಕೆ ಒಂದೇ ಒಂದು ಜೀವಂತ ಉದಾಹರಣೆ ಅಂತ ನಾವು ಮೇಡಮ್ ತಿಳ್ಕೊಬೋದು. ಎರಡನೇ ಇನ್ಸಿಡೆಂಟ್, ಆ ಮೇಡಮ್ ಕಣ್ಣೀರ್ನ ಬರ್ಬೇಕಂದ್ರ ಅವರು ನಮ್ಮ ಸಿಬ್ಬಂದಿ ಅಥವಾ ಜನರ ಜೊತೆ ಎಷ್ಟು ಅನ್ಯೋನ್ಯತೆ ಇದ್ದಿದ್ದು ಅಂತ ತಿಳ್ಕೊಳಕ್ ಇದು ಒಂದು ಎರಡು ಉದಾಹರಣೆ ಸಾಕು ನಮ್ಗೆ. ಒಬ್ರು ನಮ್ಮ ಸರ್ವಿಸ್ನಾಗ ಇಷ್ಟು ಗಳಿಸಿದ್ರ ನಾವು ನಮ್ಮ ಸರ್ವಿಸ್ ಏನು ಸ್ವಾರ್ಥಕ್ಕೆ ಆಯ್ತು ಅಂತ ತಿಳ್ಕೊಬೋದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಯೋನಿವೃತ್ತಿ ಸಂದರ್ಭದಲ್ಲಿ ಅವರಿಗೆ ನಿವೃತ್ತಿ ಶುಭಾಶಯಗಳನ್ನು ಹೇಳಲಿಕ್ಕೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಸಂಕೇಶ್ವರ ಪುರಸಭೆಯಿಂದ ನೀಡಿರ್ತಕ್ಕಂಥ ಅಲ್ಪ ಒಂದು ಕಾಣಿಕೆಯನ್ನು ಸ್ವೀಕರಿಸಿ ತಾವು ದಂಪತಿಗಳ ಜೊತೆಗೆ ಅವರ ಕುಟುಂಬದ ಸದಸ್ಯರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಯಶಸ್ವಿಯನ್ನು ಮಾಡಿದ್ದಾರೆ. ಭವಿಷ್ಯದಲ್ಲಿ ಅವರಿಗೆ ಭಗವಂತ ಎಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಅವರಿಗೆ ವಂದನೆಗಳನ್ನು ಹೇಳ್ತೇನೆ. ಅದರಂತೆ ಪುರಸಭೆಯ ಮುಖ್ಯ ಅಧಿಕಾರಿಗಳು ಇವತ್ತು ಅವ್ರದ್ದು ಏನೋ ಬೇರೆ ಮುಖ್ಯವಾದ ಕೆಲಸ ಇದ್ರೂ ಕೂಡ ಕುಲಕರ್ಣಿ ಮೇಡಮ್ ಅವರ ಈ ನಿವೃತ್ತಿ ಒಂದು ಕಾರ್ಯಕ್ರಮಕ್ಕೆ ಅವರು ಇಲ್ಲಿವರೆಗೆ ಕುಳಿತು ನಮ್ಮ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಮುಖ್ಯವಾಗಿ ಜೆ.ಆರ್. ಮನ್ಸೂರಿ ಸಾಹೇಬರು ಬಹಳ ದೂರದಿಂದ ವತನಿಂದ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಕೂಡ ಕಾರ್ಯಕ್ರಮದ ಶುಭಾಶಯಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ, ಅವರಿಗೆ, ಅವರ ಕುಟುಂಬದವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ಅದರಂತೆ ನಮ್ಮ ಎಲ್ಲ ಪುರಸಭೆ ಸಿಬ್ಬಂದಿಯವರು ಅತಿ ಒಂದು ಉತ್ಸಾಹದಿಂದ ಒಳಗ ನಮಗೆ ರಿಟೈರ್ಮೆಂಟ್ ಆಗಕ್ಕೆ ದುಃಖ ಇದ್ರೂ ಕೂಡ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿ ಅತಿ ಒಂದು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ, ಈ ಕಾರ್ಯಕ್ರಮಕ್ಕೆ ಅವ್ರ ಕುಟುಂಬದವರು, ಸಂಬಂಧಿಕರು ಕೂಡ ಆಗಮಿಸಿದರು, ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಅದರಂತೆ ಬೇರೆ ಪುರಸಭೆ ಸಿಬ್ಬಂದಿ, ಬೇರೆ ಕ್ರಿಕೆಟ್ ಪುರಸಭೆ ಸಿಬ್ಬಂದಿ ಬಂದು ಕೂಡ ಆಗಮಿಸಿದಾರೆ. ಮಾಧ್ಯಮದ ಮಿತ್ರರು ಕೂಡ ಆಗಮಿಸಿದರು, ಅವರಿಗೂ ಧನ್ಯವಾದಗಳನ್ನ ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯವಾಗಿದೆ ಅಂತ ಘೋಷಣೆ ಮಾಡ್ತೇನೆ.
ಎಸ್.